ಶಕ್ತಿನಗರದ ಪದವು ವ್ಯವಸಾಯ ಸೇವಾ ಸಹಕಾರಿ ಸಂಘ ಶಾಖೆಯಲ್ಲಿ ಗುಮಾಸ್ತನೊಬ್ಬ ಆರು ಪಾಯಿಂಟ್ ಐದು ಕೆಜಿ ಬಂಗಾರದ ಮತ್ತು ನಗದಿನೊಂದಿಗೆ ಪರಾರಿಯಾದ ಪ್ರಕರಣದ ಬಗ್ಗೆ ಪೊಲೀಸರು ಮತ್ತು ಸಹಕಾರಿ ಇಲಾಖೆ ಸಮರ್ಪಕ ತನಿಖೆ ನಡೆಸುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಹಕಾರಿ ಸಮಿತಿ ಅಧ್ಯಕ್ಷ ಸುದರ್ಶನ್ ಜೈನ್ ಒತ್ತಾಯಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರಕರಣ ನಡೆದು ಒಂದು ತಿಂಗಳು ಕಳೆದರೂ ತೊಂದರೆಗೊಳಗಾದ ಸದಸ್ಯರಿಗೆ ಪರಿಹಾರ ಸಿಕ್ಕಿಲ್ಲ. ಸಂಘದ ಮೇಲೆ ವಿಶ್ವಾಸವಿರಿಸಿ ಚಿನ್ನವಿಟ್ಟಿರುವ ಗ್ರಾಹಕರ ಹಿತ ಕಾಯಬೇಕಾಗಿರುವುದು ಆಡಳಿತ ಮಂಡಳಿಯ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ಸಹಕಾರಿ ಸಂಘದಲ್ಲಿ ನಡೆದಿರುವ ಆ ಅವ್ಯವಹಾರ, ಹಗಲು ದರೋಡೆ ಪ್ರಕರಣದಿಂದಾಗಿ ಸಹಕಾರಿ ಸಂಘಗಳ ಬಗ್ಗೆ ಜನಸಾಮಾನ್ಯರು ನಂಬಿಕೆ ಮತ್ತು ವಿಶ್ವಾಸ ಕಳೆದುಕೊಳ್ಳುವಂತಾಗಿದೆ. ದಕ್ಷಿಣ ಕನ್ನಡದ ಸಂಘದಲ್ಲಿ ಜನರು ಸಹಕಾರಿ ಸಂಘಗಳ ಬಗ್ಗೆ ವಿಶ್ವಾಸ ಕಳೆದುಕೊಂಡು ಅವರು ಇಟ್ಟಿರುವ ನಗನಗದನ್ನು ಹಿಂಪಡೆಯುವ ತೊಡಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಸಹಕಾರಿ ಸಂಘಗಳ ಭವಿಷ್ಯ ಮಸಕಾಗಬಹುದು ಎಂದು ಎಚ್ಚರಿಸಿದರು. ಪದವು ಸಹಕಾರಿ ಸಂಘದಲ್ಲಿ ಠೇವಣಿ, ಚಿನ್ನ ಅಡವಿಟ್ಟು ತೊಂದರೆಗೊಳಗಾದ ಹದಿನೈದು ದಿನಗಳಲ್ಲಿ ಪರಿಹಾರ ಒದಗಿಸಲು ಆಡಳಿತ ಸಮಿತಿ ಮತ್ತು ಸಿಇಒ ಗಮನಹರಿಸಬೇಕು ಎಂದರು.
ಜನ ಸಹಕಾರಿ ಸಂಘಗಳ ವಿಶ್ವಾಸವನ್ನು ಕಳೆದುಕೊಂಡು ಕಳೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ನಾವು ಸ್ಥಳೀಯ ಪದವು ಆ ಸೊಸೈಟಿ ಆಸ್ಪಾಸ್ನವರ ಪರವಾಗಿರ್ಬೋದು, ನಾವು ಜಿಲ್ಲೆಯ ಪರವಾಗಿ ಆಗಿರ್ಬೋದು, ಅದಕ್ಕೆ ಒಂದು ಇಷ್ಟು ದೊಡ್ಡ ಮೌಲ್ಯದ ಇದೊಂದು ಹಗಲು ದರೋಡೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಒಂದೆರಡು ಕೆ ಜಿ ಬಂಗಾರವನ್ನು ರಾತ್ರಿ ಬೀಗ ಹೊಡೆದುಕೊಂಡು ದೊಡ್ಡ ಇಶ್ಯೂ ಆಗ್ತದೆ. ಆದರೆ ಒಬ್ಬ ಸ್ಟಾಫ್ ಇನ್ವಾಲ್ವ್, ಒಬ್ಬ ಸಿ ಒ ಇನ್ವಾಲ್ವ್, ಒಬ್ಬ ಅಧ್ಯಕ್ಷರು, ಕಾರ್ಯ ಆಡಳಿತ ಮಂಡಳಿ ಇದಕ್ಕೆ ಇನ್ವಾಲ್ವ್ ಆಗದಿದ್ದರೆ ಇಷ್ಟು ದೊಡ್ಡ ವ್ಯವಸ್ಥೆ ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಹೇಳುವುದೇನೆಂದರೆ, ಇದನ್ನು ತಕ್ಷಣವಾಗಿ ಒಂದು ಹದಿನೈದು ದಿನದ ತನಿಖೆ ಮಾಡಿ ಇದನ್ನು ವಸೂಲು ಮಾಡಿ, ಯಾರಿಂದ ಬೇಕಾ ಅವರಿಂದ ವಸೂಲು ಮಾಡುವ ಮುಖಾಂತರ ಇದನ್ನು ಗ್ರಾಹಕರಿಗೆ ತಕ್ಷಣವಾಗಿ ಅಲೆದಾಡ್ತಾ ಏನಿದ್ದಾರೆ ಅವರಿಗೆ ಗ್ರಾಹಕರಿಗೆ ತಲುಪಿಸುವ ವ್ಯವಸ್ಥೆ ಆಗಬೇಕು. ಅಲ್ಲಿ ಇನ್ನೂ ಒಂದು ಏನಂದರೆ, ಯಾವಾಗಲೂ ಗೋಲ್ಡ್ನ ಆ ಬ್ಯಾಂಕಲ್ಲಿ ಹೇಳಿದಾಗೆ ಗೋಲ್ಡ್ ಏನೀಗ ಏಲಂಗೆ ಬರ್ತಾ ಇದೆ ಸಂದರ್ಭದಲ್ಲಿದೆ, ಅದಕ್ಕೆ ಸ್ಥಳೀಯವಾಗಿ ಅಧ್ಯಕ್ಷರು ಇರ್ಬೋದು, ಮಹಿಳಾ ಅಧ್ಯಕ್ಷರು ಅವರ.